Hi friends, good morning, welcome to my channel. ಈಗ ನೋಡಿ ಬೆಳಿಗ್ಗೆ ಎಂಟೂವರೆ ಆಯಿತು. ಇವತ್ತು ನಾನು ಬೆಳಗ್ಗೆನೇ ನಿಮಗೆ ಕಟಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎಲ್ಲ ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಕೊಂಡು, ಮನೆಯೆಲ್ಲ ಕಸ ಹೊಡ್ಕೊಂಡು, ಚಹಾ ಮಾಡಿ, ನಾಷ್ಟ ಮಾಡಿ ಎಲ್ಲ ಕುಡಿದು ಈಗ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ನಿಮಗೂ ಸ್ವಲ್ಪ ಕಟಿಂಗ್ ವಿಡಿಯೋ ತೋರಿಸೋಣ ಅಂತೇಳಿ ಕಟಿಂಗ್ ಮಾಡ್ತಾಯಿದ್ದೀನಿ. ಈ ಟೇಲ್ರಿಂಗಲ್ಲಿ ಎಷ್ಟು ಟೈಮ್ ಕೊಟ್ಟರೂ ಕಡಿಮೆನೇ, ತುಂಬ ಸಮಯ ಇದಕ್ಕೆ ಬೇಕಾಗತ್ತೆ. ಒಂದು ಬ್ಲೌಸ್ ಹೊಲಿಬೇಕಂದ್ರೆ ಲೈನಿಂಗ್ ತಂದು ನೀರಿಗೆ ಹಾಕಿ ಅದನ್ನು ಮಡಚಿಟ್ಟು ಆಮೇಲೆ ಕಟಿಂಗ್ ಮಾಡಿ ಆಮೇಲೆ ಸ್ಟಿಚಿಂಗ್ ಮಾಡಿ ಅದಕ್ಕೆ ಹುಕ್ಸ್ ಹಚ್ಚಿ ಮಾಡಿ ಎಲ್ಲ ರೆಡಿ ಮಾಡ್ಬೇಕಂದ್ರೆ ತುಂಬಾ ಸಮಯ ಆಗುತ್ತೆ. ಹೀಗಾಗಿ ಇಡೀ ದಿನ ಇದರಲ್ಲೇ ಆಗೋಗುತ್ತೆ ನಮ್ಮದು ಜೀವನ. ನಮ್ಮ ಸಲುವಾಗಿ ನಮ್ಗೆ ಟೈಮ್ ಕೊಡಲಿಕ್ಕೆ ಆಗೋದಿಲ್ಲ. ಮನೆ ಕೆಲಸ ಅದರಲ್ಲಿ ಮತ್ತು ಮನೆ ಕೆಲಸ ಮಾಡ್ಕೋಬೇಕು, ಎಲ್ಲ ಮಾಡಿಕೊಂಡು ಟೈಲರಿಂಗ್ ಮಾಡೋದಂದರೆ ತುಂಬ ಕೆಲಸ ಆಗತ್ತೆ. ಬೆಳಿಗ್ಗೆ ಎಷ್ಟು ಬೇಗ ಕೆಲಸ ಮಾಡಿದರೂ ಮುಗಿಯೋದೇ ಇಲ್ಲ, ರಾತ್ರಿ ತನಕ ಮುಗಿಯೋದೇ ಇಲ್ಲ. ಈಗ ಎಷ್ಟೋ ಬ್ಲೌಸು ಹುಕ್ಸ್ ಹಚ್ಚೋದು ಹಂಗೆ ಕುಂತಾವೆ, ಅವೆಲ್ಲ ಮಾಡಿಕೊಂಡು ಇವತ್ತು ಮಾಡಬೇಕು ನಾನು. ಅವೆಲ್ಲ ಹುಕ್ಸ್ ಎಲ್ಲ ಹಚ್ಚೋದು, ಹೆಮ್ಮಿಂಗ್ ಮಾಡೋದೆಲ್ಲ ಮಾಡಬೇಕು. ಈಗ ನೋಡಿ ಕಟಿಂಗ್ ಮಾಡ್ತಾಯಿದ್ದೀನಿ. ಈ ಕಟಿಂಗ್ ಮಾಡಿಕೊಂಡು ಇದು ಬ್ಲೌಸು ಈಗ ಸ್ಟಿಚ್ ಮಾಡಬೇಕು. ಒಬ್ಬರು ಎಂಟು ಸೀರೆ ಕೊಟ್ಟಿದ್ದಾರೆ ಅವರು, ಮದುವೆದಂತೆ ಅವ್ರದ್ದು. ಅವ್ರದ್ದಂದ್ರೆ ಅವ್ರ ಮನೇಲಿ ಮದುವೆ ಅಲ್ಲ, ಅವರು ರಿಲೇಷನ್ದು ಮದುವೆ ಅಂತೆ, ಅವರಿಗೆ ಉಟ್ಕೊಳ್ಳಿಕ್ಕೆ ಅಂತೇಳಿ ಎಂಟು ಸೀರೆ ತೊಗೊಂಡು ಬಂದಿದ್ದಾರೆ. ಹೀಗಾಗಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೊಡ್ತೀನಿ ನಾನು, ಎಲ್ಲ ಕೊಡೋದಕ್ಕೆ ಆಗೋದಿಲ್ಲ. ಒಂದು ನಾಲ್ಕು ದಿನದಲ್ಲಿ ಕೊಡಂತ ಹೇಳಿದ್ದಾರೆ, ಎಲ್ಲ ಆಗಬೇಕಲ್ಲ, ಅಷ್ಟರಲ್ಲಿ ಆಗೋದಿಲ್ಲ. ಮತ್ತು ಅದು ಬಿಟ್ಟು ಬೇರೆಯವ್ರದ್ದು ಇದ್ದಾವೆ, ಅವರಿಗೂ ಕೊಡಬೇಕು. ಹೀಗಾಗಿ ಇವ್ರದ್ದೊಂದು ನಾಲ್ಕಾದರೂ ರೆಡಿ ಮಾಡಿಕೊಡ್ಬೇಕಂಥೇಳಿ ಪ್ರಯತ್ನ ಮಾಡ್ತಾಯಿದ್ದೀನಿ.
ಈಗ ನೋಡಿ, ಸ್ಟಿ ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ ಈಗ. ಆಮೇಲೆ ಸಂಜೆ ಮತ್ತೆ ಫಾಲ್ ಹಚ್ಚಬೇಕು. ಫಾಲ್ ಹಚ್ಕೊಂಡು ಫಾಲಿಗೆಲ್ಲ ಪಿಕೋ ಮಾಡಿಕೊಂಡು ಆಮೇಲೆ ಫಾಲ್ ಹಚ್ಚಿ ಹೆಮ್ಮಿಂಗ್ ಮಾಡಬೇಕು. ತುಂಬ ಕೆಲಸ ಇದೆ. ಹುಕ್ಸ್ ಹಚ್ಚೋದು, ಹೆಮ್ಮಿಂಗ್ ಮಾಡೋದು ಎಲ್ಲ ತುಂಬ ಕೆಲಸ ಇದೆ. ಹೀಗಾಗಿ ಏನು ಮಾಡಬೇಕಂತಾನೆ ಗೊತ್ತಾಗೋದಿಲ್ಲ. ಬ್ಲೌಸನ್ನು ಸ್ಟಿಚ್ ಮಾಡಿ ಆಮೇಲೆ ಅಡುಗೆ ಮಾಡಿ, ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಸ್ನಾನ ಮಾಡಬೇಕು, ಸ್ನಾನ ಮಾಡಿಕೊಂಡು ಅಡುಗೆ ಮಾಡಬೇಕು, ಪೂಜೆ ಮಾಡಬೇಕು, ಸಾರಿ ಪೂಜೆ ಮಾಡಬೇಕು, ಆಮೇಲೆ ಅಡುಗೆ ಮಾಡಬೇಕು. ತುಂಬ ಕೆಲಸ ಇದೆ. ಯಾವ ಕಡೆ ಮಾಡಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನನ್ನ ಚಾನಲ್ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ. ಹೀಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದರೆ ನಮ್ಮಂಥವರು ಬ ಬೇಗ ಬೆಳಿಬಹುದು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನನ್ನ ವಿಡಿಯೋ ಹೇಗೆ ಬರ್ತಾ ಇದೆ ತಿಳಿಸಿ. ಏನಾದರೂ ತಪ್ಪಿದ್ದಲ್ಲಿ ಅದನ್ನು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ಸರಿ ಮಾಡ್ಕೋತೀನಿ. ಆಮೇಲೆ ಮತ್ತು ಯಾವ್ಯಾವ ಥರ ವಿಡಿಯೋ ಬೇಕು ಅಂತಲೂ ತಿಳಿಸಿ. ಕಟಿಂಗ್ ಎಲ್ಲ ತೋರಿಸ್ಕೊಂಡು ವಿಡಿಯೋ ಮಾಡಬೇಕಂತ ಅದೀನಿ. ಈಗ ಈ ಅರ್ಜೆಂಟ್ ಅರ್ಜೆಂಟ್ ಬಟ್ಟೆಯಲ್ಲಿ ಮಾಡಲಿಕ್ಕೆ ನನಗೆ ಟೈಮ್ ಸಿಗ್ತಾ ಇಲ್ಲ. ಹೀಗಾಗಿ ನಾನು ಕರೆಕ್ಟಾಗಿ ನಿಮಗೆ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ನಾನು ಕಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ ಕರೆಕ್ಟಾಗಿ ಎಲ್ಲ ಡಿಟೇಲ್ಸ್ ಡಿಟೇಲಾಗಿ ಎಲ್ಲ ನಿಮ್ಗೆ ಹೇಳಿ ನಾನು ವಿಡಿಯೋ ಮಾಡ್ತೀನಿ. ಮತ್ತು ನಿಮಗೆ ಯಾವ್ಯಾವ ಥರ ವಿಡಿಯೋ ಬೇಕೋ ಅದನ್ನು ತಿಳಿಸಿ. ಅಡುಗೆ ವಿಡಿಯೋ ಬೇಕಾ, ಸ್ಟಿಚಿಂಗ್ ವಿಡಿಯೋ ಬೇಕಾ, ಮತ್ತೇನಾದರೂ ಟಿಪ್ಸ್ ಅದು ಬೇಕಾ ಎಲ್ಲ ತಿಳಿಸಿ. ನೀವು ಹೇಳಿದರೆ ನಾನು ಅದೇ ಥರ ವಿಡಿಯೋ ಹಾಕ್ತೀನಿ. ಈಗ ನೋಡಿ, ಸ್ಟಿಚಿಂಗ್ ಮಾಡಲಿಕ್ಕೆ ಕೂತಿದ್ದೀನಿ.
ಈ ಹೊಸಬರು ಬಿಗಿನರ್ಸ್ ಆಗಿದ್ದರೆ ಅವರು ಯಾವ ಥರ ಟೈಲರಿಂಗ್ ಕಲಿಬೇಕು ಅಂದರೆ, ಅವರು ಫಸ್ಟಿಗೆ ಮನೆಯಲ್ಲಿ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಮನೆಯಲ್ಲೇ ಮನೆಯವ್ರದ್ದೇ ಬ್ಲೌಸೆಲ್ಲ ತೊಗೊಂಡು ತುಂಬಾ ಪ್ರಾಕ್ಟೀಸ್ ಮಾಡಬೇಕು. ಈ ಪೈಪಿಂಗ್ ಆಗಲಿ, ಹೊಲಿಯೋದಾಗಲಿ, ಟಕ್ಸ್ ಹಿಡಿಯೋದಾಗಲಿ ಬ್ಲೌಸಿಗೆ, ಇದೆಲ್ಲ ತುಂಬಾ ಪ್ರಾಕ್ಟೀಸ್ ಮಾಡಬೇಕು. ಒಂದೇ ಸಲ ಕಸ್ಟಮರ್ ಬ್ಲೌಸ್ ಹಿಡಿದು ಸ್ಟಿಚ್ ಮಾಡಲಿಕ್ಕೆ ಆಗಲ್ಲ ಅವರಿಗೆ. ಆಮೇಲೆ ಕಸ್ಟಮರ್ ಹಿಡಿದ್ರೂ ಕೂಡ ಅವರಿಗೆ ಅಷ್ಟು ಭಯ, ಏನಾಗುತ್ತೋ ಏನೋ ಅಂತ ತುಂಬ ಭಯ ಇರುತ್ತೆ ಅವರಿಗೆ. ಅಂದರೆ ಪರ್ಫೆಕ್ಟಾಗಿ ಕಲ್ತ ಮೇಲೆ ಆದರೆ ಅವರಿಗೆ ಯಾವ ಥರದ್ದು ಭಯನೂ ಇರಲ್ಲ. ಹೀಗಾಗಿ ನೀವು ಫಸ್ಟು ನಿಮ್ಮ ಮನೆಯವ್ರದ್ದೇ ಎಲ್ಲ ಸಾದಾ ಕ್ವಾಲಿಟಿ ಬ್ಲೌಸ್ ಪೀಸ್ ತೊಗೊಂಡು ನೀವು ಸ್ಟಿಚ್ ಮಾಡಿ, ಸ್ಟಿಚ್ ಮಾಡಿಕೊಂಡು ಪರ್ಫೆಕ್ಟ್ ನಿಮ್ಗೆ ಯಾವಾಗ ಪರ್ಫೆಕ್ಟ್ ಅನಿಸುತ್ತೋ ಆವಾಗ ನೀವು ಒಳ್ಳೊಳ್ಳೆ ಬಟ್ಟೆ ಮೇಲೆ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ. ಅದು ಚೆನ್ನಾಗಿ ಆದಮೇಲೆ ನೀವು ಕಸ್ಟಮರ ಬ್ಲೌಸು ಹೊಲಿಬಹುದು. ಇದರಲ್ಲಿ ತುಂಬ ಧೈರ್ಯನೂ ಬೇಕು, ತುಂಬ ತಾಳ್ಮೆಯೂ ಬೇಕು. ಈ ಈ ಟೈಲರಿಂಗ್ ಬಿಸ್ನೆಸ್ಸಲ್ಲಿ ತುಂಬಾ ತಾಳ್ಮೆ ಬೇಕು. ಯಾಕಂದರೆ ಹೇಗೆ ಬೇಕು ಹಾಗೆ ಹೊಲಿದು ಹಾಕೋಕ್ಕಾಗೋದಿಲ್ಲ. ಯಾಕಂದರೆ ಅದು ನೀಟಾಗಿ ಹೊಲಿಬೇಕು, ಪ್ರತಿಯೊಂದನ್ನು ನೀಟಾಗಿ ಹೊಲಿಬೇಕು. ಅವಸರದಲ್ಲಿ ಹೇಗಾದರೂ ಹೊಲಿದು ಕೊಡೋಕ್ಕಾಗಲ್ಲ. ಒಂದು ಮಾಡೋಕೆ ಹೋದರೆ ಇನ್ನೊಂದಾಗಿ ಮಿಸ್ಟೇಕಾಗಿ ಆಮೇಲೆ ಕಸ್ಟಮರ್ ಕಡೆ ಬೈಸ್ಕೊಳ್ಳೋದಾಗತ್ತೆ, ಮತ್ತು ಕಸ್ಟಮರು ಕೆಡ್ತಾರೆ, ಮತ್ತು ಬರ ಇನ್ನೊಮ್ಮೆ ಬರಲ್ಲ ಅವರು. ಹೀಗಾಗಿ ತುಂಬಾ ತಾಳ್ಮೆ ಬೇಕು ಇದರಲ್ಲಿ. ಕಟ್ಟಿಂಗ್ ಮಾಡೋದಾಗಲಿ, ಸ್ಟಿಚಿಂಗ್ ಮಾಡೋದಾಗಲಿ ತುಂಬಾ ತಾಳ್ಮೆ ಬೇಕು. ತಾಳ್ಮೆ ಇದ್ದರೆ ಮಾತ್ರ ಇದರಲ್ಲಿ ಸಕ್ಸಸ್ ಆಗ್ತಾರೆ. ಈಗ ಕಟ್ಟಿಂಗ್ನಲ್ಲಿ ಏನಾದರೂ ಮಿಸ್ಟೇಕ್ ಆದ್ರೂ ನೀವು ಹೊಲಿಗೆಯಲ್ಲಿ ಸರಿಪಡಿಸ್ಕೋಬೇಕು. ಹೊಲಿಗೆಯಲ್ಲಿ ಏನಾದರೂ ಮಿಸ್ಟೇಕ್ ಸ್ವಲ್ಪ ಆದ್ರೂ ಹೆಮ್ಮಿಂಗಲ್ಲಿ ಸರಿಪಡಿಸ್ಕೋಬೇಕು. ಹೀಗೆ ಈ ಥರ ಇದರಲ್ಲಿ ಬುದ್ಧಿ ಉಪಯೋಗಿಸ್ಕೊಂಡು ಎಲ್ಲ ಕಲಿಬೇಕು. ಒಂದೇ ಸಲ ಯಾರಿಗೂ ಪರ್ಫೆಕ್ಟ್ ಬರಲ್ಲ, ತಪ್ಪಾಗತ್ತೆ. ತಪ್ಪಾದ ಅದರಲ್ಲಿ ತಿದ್ದುಕೊಂಡು ತಿದ್ದುಕೊಂಡು ಆಮೇಲೆ ಪರ್ಫೆಕ್ಟ್ ಆಗತ್ತೆ. ತಪ್ಪಾಗಿದೆ ಅಂತ ಬಿಡೋಕ್ಕೆ ಹೋಗಬೇಡಿ, ಮತ್ತೆ ಮತ್ತೆ ಹೊಲಿತಾ ಇರಿ, ಆಮೇಲೆ ಪ್ರಾಕ್ಟೀಸ್ ಆಗುತ್ತೆ, ಏನೂ ತೊಂದರೆ ಇಲ್ಲ. ಯಾವುದೇ ಕಲಿಯಬೇಕಾದರೂ ಫಸ್ಟಿಗೆ ಎಲ್ಲ ಪ್ರಾಬ್ಲಮ್ ಆಗತ್ತೆ, ತಪ್ಪಾಗತ್ತೆ, ಎಲ್ಲ ಆಗತ್ತೆ. ಆಗಿದೆ ಅಂಥೇಳಿ ನೀವು ಬಿಡೋದಕ್ಕೆ ಹೋಗಬೇಡಿ, ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡ್ತಾಯಿರಿ.
ಕಲಿಯುವಾಗ ಎಲ್ಲರದ್ದು ತಪ್ಪಾಗೇ ಆಗತ್ತೆ. ಹಾಗಂತ ಬಿಟ್ಕೊಂತ್ರೆ ಕಲಿಯೋದು ಯಾವಾಗ? ಆಮೇಲೆ ಇದರಲ್ಲಿ ಚೆನ್ನಾಗಿ ಮಾಡಿದರೆ ತುಂಬ ಲಾಭ ಇದೆ. ಈಗ ಅಂಗಡಿಗಳಲ್ಲಿ ಇಟ್ಟು ಅಂಗಡಿ ಎಲ್ಲ ಇಟ್ಟರೆ ಮನೆಯಲ್ಲಿ ಒಬ್ಬರು ಮಾಡೋರು ಇರಬೇಕು, ಅಂದರೆ ಅಂಗಡಿ ಇಡ್ಬೋದು. ಇಲ್ಲಿ ಈಗ ಮನೆಯಲ್ಲೂ ನೀವು ಮಾಡೋದು, ಅಂಗಡಿಯಲ್ಲೂ ನೀವು ಮಾಡೋದು. ಈಗ ಮಕ್ಕಳು ಇರ್ತಾರೆ, ಸಣ್ಣ ಸಣ್ಣ ಮಕ್ಕಳು, ಅವರಿಗೆಲ್ಲ ನೋಡ್ಕೋಬೇಕು. ಅಂಥವರೆಲ್ಲ ಮನೆಯಲ್ಲೇ ಮಾಡಿದರೆ ಬೆಸ್ಟು. ಅಂಗಡಿಯೆಲ್ಲ ಹೋಗೋಕ್ಕಾಗಲ್ಲ, ಮನೆಯಲ್ಲಿ ಬಿಟ್ಟು ಮಕ್ಕಳಿಗೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ. ಅಂಥವರು ಮನೆಯಲ್ಲೇ ಮಾಡೋದು ತುಂಬ ಒಳ್ಳೆಯದು. ಈಗ ಮನೆಯಲ್ಲಿ ಮಾಡೋರಿದ್ದರೆ, ಮನೆಯಲ್ಲಿ ಎಲ್ಲ ನೋಡ್ಕೊಳ್ಳೋರಿದ್ದರೆ ಅಂಥವರು ಅಂಗಡಿ ಮಾಡ್ಬೋದು. ಈ ಸಣ್ಣ ಸಣ್ಣ ಮಕ್ಕಳಿದ್ದವರಿಗೆಲ್ಲ ಅಂಗಡಿಗೆ ಹೋಗೋಕ್ಕಾಗಲ್ಲ, ಮತ್ತು ಮಕ್ಕಳಿಗೆಲ್ಲ ನೋಡ್ಕೊಳ್ಳಿಕ್ಕಾಗೋದಿಲ್ಲ. ಹೀಗಾಗಿ ಅಂಥವರೆಲ್ಲ ಮನೆಯಲ್ಲೇ ಮಾಡ್ಬೋದು. ಕಸ್ಟಮರ್ ಕಡೆ ನೀವು ಯಾವ ಥರ ಇರ್ತಲ್ಲ ಅದರ ಮೇಲೆ ಡಿಪೆಂಡು. ಕಸ್ಟಮರ್ ಹತ್ರ ಚೆನ್ನಾಗಿ ಮಾತಾಡಿ ಅವರನ್ನು ಕನ್ವಿನ್ಸ್ ಮಾಡಿ, ಸಿಟ್ಟಿಗಿಟ್ಟು ಮಾಡ್ಕೊಳ್ಬಾರ್ದು. ಇದರಲ್ಲಿ ಚೆನ್ನಾಗಿ ಮಾತಾಡಬೇಕು, ಏನೇ ತಪ್ಪಾಗಿದ್ರೂ ಚೆನ್ನಾಗಿ ಮಾತಾಡಬೇಕು. ಅಂದರೆ ಕಸ್ಟಮರ್ ಮತ್ತೆ ಮತ್ತೆ ಬರ್ತಾರೆ. ನೀವೇನಾದರೂ ಅವರಿಗೆ ಸಿಟ್ಟು ಮಾಡ್ಕೊಳ್ಳೋದು ಈ ಥರ ಮಾಡಿದರೆ ಮತ್ತೆ ಬರೋದೇ ಇಲ್ಲ ಅವರು. ಹೀಗಾಗಿ ಇದರಲ್ಲಿ ತುಂಬ ತಾಳ್ಮೆ ಬೇಕು. ಈ ಹೊಲಿಯೋದ್ರಲ್ಲಿಯೂ ಅವಸರ ಯಾವತ್ತೂ ಮಾಡ್ಕೋಬಾರ್ದು, ಸಮಾಧಾನವಾಗಿ ಹೊಲಿಬೇಕು. ಗಲಾಟೆ ಕಿರಿಕಿರಿ ಇದ್ದಲ್ಲಿ ನೀವು ಹೊಲಿಲಿಕ್ಕೆ ಕೂಡಲೇಬಾರ್ದು. ಅಂಥ ಟೈಮಲ್ಲಿ ಕೆಡೋ ಚಾನ್ಸ್ ತುಂಬ ಇರುತ್ತೆ. ಕಟಿಂಗ್ ಮಾಡೋದಾಗಲೂ ಹಾಗೇ, ನೀವು ಶಾಂತ ಇದ್ದಾಗ ಕಟಿಂಗ್ ಮಾಡಬೇಕು. ಕಿರಿಕಿರಿ ಇದ್ದಾಗ ನೀವು ಕಟಿಂಗ್ ಮಾಡೋದಕ್ಕೆ ಕೂಡಲೇಬಾರ್ದು. ಅಂಥ ಟೈಮಲ್ಲಿ ಕೆಡೋ ಚಾನ್ಸ್ ತುಂಬ ಇರುತ್ತೆ. ಆಮೇಲೆ ಒಳ್ಳೊಳ್ಳೆ ಬಟ್ಟೆ ಇರುತ್ತವೆ, ಸೀರೆ ಮ್ಯಾಚಿಂಗು, ಆವಾಗ ಕೆಟ್ಟಾಗ ತುಂಬ ತೊಂದರೆ ಆಗುತ್ತೆ. ಈ ಕಡೆ ನೀವು ಬೇರೆ ತಂದು ಕೊಡ್ತೀನಂದರೂ ಮ್ಯಾಚಿಂಗ್ ತರೋದಕ್ಕಾಗಲ್ಲ. ಹೀಗಾಗಿ ನೀವು ತುಂಬ ಕೇರ್ಫುಲ್ಲಾಗಿ ಕಟಿಂಗ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಕಟಿಂಗ್ ಮಾಡಬೇಕು. ಈ ಹೊಲಿಯುವಾಗ ನಾವು ತುಂಬ ನೋಡಿಕೊಂಡು ಮಾಡಿಕೊಂಡು ಚೆನ್ನಾಗಿ ಹೊಲಿಬೇಕು.
ಆಮೇಲೆ ನೀವು ಮನೆಯಲ್ಲಿ ಬೆಳಗ್ಗೆ ಬೇಗ ಎದ್ದು ಕೆಲಸ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಬೇಗ ಕೂತ್ರೆ ಬ್ಲೌಸು ಹೊಲಿಬೋದು. ಬೆಳಗ್ಗೆ ಒಂದು ಸಂಜೆ ಒಂದು ಹೊಲಿಬೋದು. ಮಕ್ಕಳಿದ್ದವರೆಲ್ಲ ಬೆಳಿಗ್ಗೆ ಎಲ್ಲ ಅವ್ರ ಕೆಲಸ ಮುಗಿಸ್ಕೊಂಡು ಸ್ಕೂಲ್ಗೆಲ್ಲ ಕಳಿಸೋದು ಎಲ್ಲ ಇರುತ್ತಲ್ವ, ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಅಡುಗೆ ಮಾಡಿಕೊಂಡು ಆರಾಮಾಗಿ ಒಂದು ಬ್ಲೌಸು ಬೆಳಗ್ಗೆ ಹೊಲಿಬೋದು. ಆಮೇಲೆ ಸಂಜೆ ಒಂದು ಬ್ಲೌಸು ಹೊಲಿಬಹುದು. ಒಬ್ಬರು ಅದು ಆಗಲ್ಲ ಅಂದರೆ ಒಂದು ಬ್ಲೌಸ್ ಆದರೂ ಆರಾಮಾಗಿ ಹೊಲಿಬಹುದು. ಒಂದು ಬ್ಲೌಸ್ ಅಂತೂ ತೊಂದರೆ ಇಲ್ದೇ ಆರಾಮಾಗಿ ಹೊಲಿಬಹುದು. ನೀವು ಯಾವ ಥರ ಕೆಲಸ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಕೆಲಸ ಬೇಗ ಬೇಗ ಮುಗಿಸ್ಕೊಂಡು ಕೂತ್ರೆ ಆರಾಮಾಗಿ ನೀವು ಹೊಲಿಬಹುದು. ಈಗ ನೋಡಿ ಹೊಲಿದು ನಾನು ಸ್ಟಿಚಿಂಗ್ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನೋಡಿ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಮೆಂತ್ಯ ಪಲ್ಯ ಮಾಡಿ ಮಾಡ್ತಾಯಿದ್ದೀನಿ ಮತ್ತು ಬದನೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಈ ಕುಕ್ಕರಲ್ಲಿ ಅನ್ನ ಎಲ್ಲ ಆಗಿದೆ. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಊಟ ಎಲ್ಲ ಮಾಡಿ ಒಂದು ಅರ್ಧ ತಾಸು ಒಂದು ತಾಸು ರೆಸ್ಟ್ ತೊಗೊಂಡು ಆಮೇಲೆ ಮತ್ತೆ ನಾನು ಪಿಕೋ ಫಾಲ್ ಮಾಡೋದಿದೆ, ಹೆಮ್ಮಿಂಗ್ ಎಲ್ಲ ಮಾಡೋದು ಇದೆ, ಅದೆಲ್ಲ ಮಾಡಬೇಕು. ಬೇಗ ಬೇಗ ಅಡುಗೆ ಮಾಡ್ಕೋತಾ ಇದ್ದೀನಿ ನೋಡಿ. ಎಷ್ಟು ಸ್ಪೀಡಾಗಿ ಕೆಲಸ ಮಾಡಿದರೂ ಮುಗಿಯೋದಿಲ್ಲ. ಮಾಡ್ದೇ ಕೂಡ್ಲಿಕ್ಕಂತೂ ಆಗೋದಿಲ್ಲ, ಮಾಡಲೇಬೇಕು ಫ್ರೆಂಡ್ಸ್. ಕೆಲಸನ ಮಾಡಲಿಲ್ಲ ಅಂದರೆ ನಡೆಯೋಲ್ಲ. ಅಡುಗೆ ಮಾಡಲಿಲ್ಲ ಅಂದರೆ ಊಟಕ್ಕೆ ಬೇಕಲ್ವ, ಅದಕ್ಕೆ ಮತ್ತೆ ಅಡುಗೆ ಮಾಡಲೇಬೇಕು. ಈಗ ನೋಡಿ ಮೆಂತ್ಯ ಪಲ್ಯ ಮಾಡ್ತಾಯಿದ್ದೀನಿ, ಮೆಂತ್ಯ ಸೊಪ್ಪಿನ ಪಲ್ಯ. ನಿಮ್ಮ ಮನೇಲಿ ನೀವು ಯಾವ ಥರ ಕೆಲಸ ಮಾಡ್ತೀರಿ ಕಮೆಂಟ್ ಮಾಡಿ ತಿಳಿಸಿ. ಈಗ ನೋಡಿ ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಬದನೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಕೊಬ್ಬರಿ ಹಾಕಿ ರುಬ್ಬಿ ಸಾರು ಮಾಡ್ತಾಯಿದ್ದೀನಿ, ಬದನೆಕಾಯಿ ಸಾರು.
ಟೇಲರ್ ಬಿಸ್ನೆಸ್ಸಲ್ಲಿ ತುಂಬ ಕೆಲಸ ಇರುತ್ತೆ. ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ ಟೇಲರಿಂಗ್ ಮಾಡೋದು, ತುಂಬಾ ಕೆಲಸ ಇರುತ್ತೆ. ನೋಡಿ, ಈಗ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಈ ಕಡೆ ಸಾರು ಮಾಡ್ತಾಯಿದ್ದೀನಿ, ಎರಡೂ ಕಡೆ ಮಾಡ್ತಾಯಿದ್ದೀನಿ. ಅಂದರೆ ಬೇಗ ಬೇಗ ಆಗಲಿ ಅಂಥೇಳಿ ಎರಡೂ ಕಡೆ ಮಾಡ್ತಾಯಿದ್ದೀನಿ. ಟೇಲ್ರಿಂಗಲ್ಲಿ ತುಂಬ ಸಮಯ ಬೇಕಾಗುತ್ತೆ. ಎಲ್ಲನೂ ನಾವು ಗಟ್ಟಿಯಾಗಿ ಕೂತ್ಕೊಂಡು ಕೆಲಸ ಮಾಡಿದ್ರೇ ಟೇಲ್ರಿಂಗ್ ಇದರಲ್ಲಿ ಮುಂದೆ ಬರೋದು, ಇಲ್ಲ ಅಂದರೆ ಮುಂದೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಮಾಡಿದ್ರಾಯಿತು ಬಿಟ್ಟರಾಯಿತು ಅಂತ ಕೂತ್ರೆ ಯಾವ ಕೆಲಸನೂ ಆಗೋದಿಲ್ಲ. ನಾವು ಗಟ್ಟಿಯಾಗಿ ಮಾಡಿದರೆ ಮಾತ್ರ ಇದರಲ್ಲಿ ಸಕ್ಸಸ್ ಕಾಣ್ಬೋದು, ಇಲ್ಲ ಅಂದರೆ ಆಗೋದಿಲ್ಲ. ತುಂಬ ಕೆಲಸ ಇರುತ್ತೆ ಅದರಲ್ಲಿ, ಟೈಲರಿಂಗಲ್ಲಿ ಮಾತ್ರ, ಬೇರೆ ಥರ ಅಲ್ಲ. ಈಗ ನೋಡಿ, ಸಾರೆಲ್ಲ ಒಗ್ಗರಣೆ ಕೊಟ್ಟು ಸಾರು ಹಾಕಿದ್ದೀನಿ. ಈಗ ನೋಡಿ, ಬದನೆಕಾಯಿ ಹೋಳು ಹಾಕ್ತಾಯಿದ್ದೀನಿ. ಈ ಕಡೆ ಮೆಂತ್ಯ ಸೊಪ್ಪಿನ ಪಲ್ಯನೂ ಆಗ್ತಾಯಿದೆ, ಈ ಕಡೆ ಬದನೆಕಾಯಿ ಸಾರನ್ನು ಆಗ್ತಾಯಿದೆ. ನೋಡಿ, ಹೋಳು ಹಾಕಿದ್ದೀನಿ, ಬದನೆಕಾಯಿ ಹೋಳು. ಈಗ ಚೆನ್ನಾಗಿ ಕುದಿಬೇಕದು. ಎಲ್ಲ ಒರೆಸ್ಕೋತಾ ಇದ್ದೀನಿ ನೀಟಾಗಿ, ಎಲ್ಲ ತರಕಾರಿ ಎಲ್ಲ ಬಿದ್ದಿದ್ದೆಲ್ಲ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಸ್ವಲ್ಪ ಪಾತ್ರೆಗಳಿದ್ದಾವೆ, ಅದು ಅವನ್ನು ತೊಳ್ಕೊಬೇಕು. ಈಗ ನೋಡಿ, ಸಾರು ಆಯಿತು, ಬದನೆಕಾಯಿ ಸಾರು. ಈ ಕಡೆ ಮೆಂತ್ಯ ಸೊಪ್ಪಿನ ಪಲ್ಯನೂ ರೆಡಿ ಆಗ್ತಾಯಿದೆ, ಎರಡು ಆಗ್ತಾಯಿದೆ. ಈಗ ನೋಡಿ, ಸ್ವಲ್ಪ ಪಾತ್ರೆ ಇದ್ದಾವೆ, ಅದು ಅವೆಲ್ಲ ತೊಳ್ಕೊಬೇಕು. ಇದಿಷ್ಟು ಮಾಡಿದರೆ ಬೆಳಗಿನ ಕೆಲಸ ಆಯಿತು, ಬೆಳಗ್ಗಿಂದು ಮಧ್ಯಾಹ್ನದ ಕೆಲಸ ಆಯಿತು. ಆಮೇಲೆ ಊಟ ಮಾಡಿಕೊಂಡು ಒಂದು ತಾಸು ರೆಸ್ಟ್ ತೊಗೊಂಡು ಮತ್ತೆ ಸಂಜೆ ಮತ್ತೆ ಸ್ಟಿಚ್ಚಿಂಗಿಗೆ ಕೂಡಬೇಕು. ಇದೇ ನಮ್ಮ ಜೀವನ ನೋಡಿ. ಮೂರೊತ್ತು ಕೆಲಸ ಕೆಲಸ ಕೆಲಸ. ಬಟ್ಟೆ ಭಾಳ ಬಂದರೂ ಬೇಜಾರಾಗುತ್ತೆ, ಬಟ್ಟೆ ಇಲ್ಲ ಅಂದ್ರೂ ಬೇಜಾರಾಗುತ್ತೆ. ಹೇಗಿದ್ದರೂ ಒಂಥರ ಟೆನ್ಷನ್ನು.
ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ. ಇನ್ನು ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ, ವಿಡಿಯೋ ಯಾರು ನೋಡ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಈಗ ನೋಡಿ, ಪಾತ್ರೆ ಎಲ್ಲ ತೊಳೆದಾಗ್ತಾ ಬಂತು. ಮತ್ತು ನಿಮಗೆ ಯಾವ್ಯಾವ ಥರ ವಿಡಿಯೋ ಹಾಕಬೇಕು ಅನ್ನೋದನ್ನು ಹೇಳಿ. ಈಗ ನೋಡಿ ಆಯಿತು. ನಮಸ್ಕಾರ, ಮತ್ತೆ ಸಿಗೋಣ.